ನಿಜವಾಗ್ಲೂ ಪ್ರತಿಯೊಬ್ರು ಕೂಡ ಇಷ್ಟಪಡುವಂತ ಒನ್ ಆಫ್ the ಅದ್ಭುತವಾದಂತಹ ಪ್ರಾಜೆಕ್ಟ್ ಅದುವೇ Lakshmi nivasa. ಇದರಲ್ಲಿ Chandana ಮತ್ತು ದೀಪಕ್ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ Chandana ಅವ್ರನ್ನ ನಿಜಕ್ಕೂ ಕೂಡ ಜಾನ್ವಿ ಅಂತಾನೆ ಎಲ್ಲಾ ಕಡೆ ಕೂಡ ಕರೆಯಲು ಶುರು ಮಾಡಿದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಟಿ ಆರ್ ಪಿ ಯಲ್ಲೂ ಕೂಡ ಅಷ್ಟೇ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ, ಟಾಪ್ ನಂಬರ್ ಒನ್ ಆಗಿದೆ. ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ ಬೇರೆ ಧಾರಾವಾಹಿಗಳನ್ನ ಹಿಂದಕ್ಕೆ ಮುಂದೆ ಕೂಡ ಮುನ್ನುಗ್ಗುತ್ತಿದೆ. ಇನ್ನ ದೀಪಕ್ ಅವರು ಕೂಡ ಅಷ್ಟೇನೆ, ಅಂದ್ರೆ ಜಯಂತ್ ಪಾತ್ರ ಮಾಡ್ತಿದ್ರಲ್ಲ ಅವರು ಕೂಡ ತುಂಬಾನೇ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇವರು ನಿಜ ಹೇಳ್ಬೇಕು ಅಂದ್ರೆ ದಾಸ ಪುರಂದರದಲ್ಲಿ ಮುಂಚೆ ನಡೆಸ್ತಾ ಇದ್ರು, ಅವರು ಇಬ್ರು ಅಂತ ಗುರುತುಡಿಯೋಕೆನೆ ತುಂಬಾನೇ ಕಷ್ಟವಾಗ್ಬಿಡುತ್ತೆ. ಸೊ ಅಷ್ಟರ ಮಟ್ಟಿಗೆ ಅದ್ಭುತವಾದಂತ ನಟ ಸೂಪರ್ ಆಗಿ ಜಯಂತ್ ಪಾತ್ರ ಮಾಡ್ತಿದ್ದಾರೆ. ಮದುವೆಯನ್ನು ಕೂಡ ಸಲೀಸಾಗಿ ನಡೀತು. ಜಾನ್ವಿ ಮತ್ತು ಜಯಂತ್ ಅವರ ಮದುವೆ. ಈಗ ಮದುವೆಯ ಮನೆಯಿಂದ ಕಣ್ಣೀರ್ ಹಾಕುತ್ತಾ ಗಂಡನ ಮನೆಗೆ ಹೋಗುವಂತ ಟೈಮ್. ತಂದೆ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡ ನಂತರ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವಿದಾಯ ಹೇಳಿ ಇದೀಗ ಕಾರನ್ನ ಹತ್ತಿ ಜಯಂತ್ ಜೊತೆ ಅಂದ್ರೆ ಪತಿ ಜಯಂತ್ ಜೊತೆ ಈಗ ಜಾನ್ವಿ ಮನೆಗೆ ಹೋಗುವಂತ ಟೈಮ್, ಗಂಡನ ಮನೆಗೆ ಪತಿಯ ಮನೆಗೆ ಹೋಗುವಂತ ಟೈಮ್ ಅಲ್ಲಿ ಅದೇ ರೀತಿ ಕಣ್ಣೀರ್ ಹಾಕುತ್ತಾ ಕಾರನ್ನು ಕೂಡ ಹಚ್ತಾಳೆ. ನೀವು ಕೂಡ ಎಂಜಾಯ್ ಮಾಡಿದ್ರೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೇ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಬರಿಬೇಡಿ. ಮುಂದೆ ಎಲ್ಲೆಲ್ಲ ಕೂಡ ಒಳ್ಳೊಳ್ಳೆ ಟ್ವಿಸ್ಟ್ ಗಳು ಕೂಡ ಬರುತ್ತೆ. ಖಂಡಿತವಾಗಿಯೂ ಕೂಡ ಟ್ವಿಸ್ಟ್ ಗಳನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳು ಕೂಡ ಆಗುತ್ತೆ. ಎಂಟು ಗಂಟೆಗೆ ಅದ್ಭುತವಾದಂತ ಧಾರಾವಾಹಿ ಇದಾಗಿರುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ಟಿವಿಲಿ ನೋಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬರ್ತಿದೆ, ಇಂಟ್ರೆಸ್ಟಿಂಗ್ ಇಂದ ಬರ್ತಿದೆ. ದೀಪಕ್ ಮತ್ತು Chandana ಜೊತೆಗೆ ಬೇರೆ ಬೇರೆ ಕಲಾವಿದರು ಕೂಡ ತುಂಬಾನೇ ಹೆಸರುವಾಸಿಯಾಗಿದ್ದಾರೆ, ಫೇಮಸ್ ಆಗಿದ್ದಾರೆ, ಒಳ್ಳೆ ರೀತಿಯಲ್ಲೂ ಕೂಡ ನಡೆಸ್ತಾ ಇದ್ದಾರೆ.